ಅತ್ಯಾಕರ್ಷಕವಾದಂತಹ ಒಂದು ಪಥಸಂಚಲನ ನಡೀತಾ ಇದೆ. ಈ ಒಂದು ಪಥಸಂಚಲನ ಮುಂದಾಳತ್ವ ರಾಜು ವಾಗ್ಮೋಡ್ ಅವರು ನಡೆಸ್ತಾ ಇದ್ದಾರೆ. ನೆಕ್ಸ್ಟ್, ವಲಯದಿಂದ ಸ್ವೀಕಾರ. ಅತ್ಯಾಕರ್ಷಕವಾದಂತಹ ಒಂದು ಪಥಸಂಚಲನದ ಮುಂದಾಳತ್ವವನ್ನು ರಾಜು ವಾಗ್ಮೋಡ್ ಅವರು ಅತ್ಯಂತ ನೀಟಾಗಿ ನಿಭಾಯಿಸ್ತಾ ಇದ್ದಾರೆ. ವಲಯವಾರು ತಂಡಗಳು ವೇದಿಕೆಯ ಮುಂಭಾಗದಲ್ಲಿ ಬಂದು ನಿಲ್ಲಿಸಬೇಕು. ವಲಯವಾರು ತಂಡಗಳು ವೇದಿಕೆಯ ಮುಂಭಾಗದಲ್ಲಿ ಬಂದು ನಿಲ್ಲಿಸಬೇಕು. ವಲಯವಾರು. ನೆಕ್ಸ್ಟ್ ಅತ್ನೂರು ವಲಯ ಮುಂದ್ಗಡೆ ಬರಬೇಕು, ಅತ್ನೂರು ವಲಯ.
ಸುಂದರವಾಗಿ ಪಥಸಂಚಲನ ಮಾಡಿದಂತ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಹಾಗೂ ನಾಯಕರಿಗೂ ಕೂಡ ಧನ್ಯವಾದಗಳು. ಶ್ರೀ ಷಡಸ್ಥಲ ಬ್ರಹ್ಮ ವಿಶ್ವಾರಾಧ್ಯ ಮಹೇಂದ್ರ ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಕ್ರೀಡಾಪಟುಗಳು ಕ್ರೀಡಾ ಜ್ಯೋತಿಯನ್ನು ತೆಗೆದುಕೊಂಡು ಕ್ರೀಡಾ ಜ್ಯೋತಿಯ ಆಗಮನ ನಮ್ಮ ಪ್ರಕಾಶ್ ಜಮಾದಾರ್ ಸರ್ ಅವರು ಹಾಗೂ ಶ್ರೀ ವಿಶ್ವಾರಾಧ್ಯ ಮಹೇಂದ್ರ ಅವರು, ದಾಸರ್ ಸರ್ ಅವರು, ಸುಹಾಸಿನಿ ಕೋಳಿಯವರು ಜಂಟಿಯಾಗಿ ಕ್ರೀಡಾ ಜ್ಯೋತಿಯನ್ನು ಸ್ವೀಕಾರ ಮಾಡಬೇಕು.
ಕ್ರೀಡಾ ಜ್ಯೋತಿ ಆಗಮನ ಸ್ವೀಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳು. ಈಗ ಕ್ರೀಡಾ ಉದ್ಘೋಷ ನಮ್ಮ
ತಾಲೂಕಿನ ದಂಡಾಧಿಕಾರಿಯಾಗಿದ್ದು, 2025-26ನೇ ಸಾಲಿನ ಅಫಜಲ್ಪುರ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ತಾಲೂಕಾ ಮಟ್ಟದ ಕ್ರೀಡಾಕೂಟವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ, ಈ ಕ್ರೀಡಾಕೂಟವು ಯಶಸ್ವಿಯಾಗಲೆಂದು ನಾನು ತುಂಬ ಹೃದಯದಿಂದ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.
ಅಫಜಲ್ಪುರ್ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಅಫಜಲ್ಪುರ್ ತಾಲೂಕು ಮಟ್ಟದ
ಅಫಜಲ್ಪುರ್ ತಾಲೂಕು ಮಟ್ಟದ
ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು
ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು
ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ
ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ
ಹಾಗೂ ತೀರ್ಪುಗಾರರ ತೀರ್ಪು ಬದ್ಧರಾಗಿ
ಹಾಗೂ ತೀರ್ಪುಗಾರರ ತೀರ್ಪುಗಳಿಗೆ ಬದ್ಧರಾಗಿ
ಕ್ರೀಡಾ ಮನೋಭಾವದಿಂದ
ಕ್ರೀಡಾ ಮನೋಭಾವದಿಂದ
ಕ್ರೀಡೆಗಳ ಹಿರಿಮೆಗಾಗಿ ಭಾಗವಹಿಸಿ
ಕ್ರೀಡೆಗಳ ಹಿರಿಮೆಗಾಗಿ ಭಾಗವಹಿಸಿ
ನಮ್ಮ ಶಾಲೆಗೆ, ನಮ್ಮ ತಾಲೂಕಿಗೆ, ಜಿಲ್ಲೆಗೆ, ಹಾಗೂ ನಮ್ಮ ನಾಡಿಗೆ
ನಮ್ಮ ತಾಲೂಕಿಗೆ, ಜಿಲ್ಲೆಗೆ ಹಾಗೂ ನಮ್ಮ ನಾಡಿಗೆ
ಕೀರ್ತಿ ತರುತ್ತೇವೆಂದು
ಕೀರ್ತಿ ತರುತ್ತೇವೆಂದು
ಮತ್ತು ಕ್ರೀಡೆಗಳ ಉನ್ನತಿಗಾಗಿ
ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಈ ಧ್ವಜದಡಿಯಲ್ಲಿ
ಶ್ರಮಿಸುತ್ತೇವೆಂದು ಈ ಧ್ವಜದಡಿಯಲ್ಲಿ ನಿಂತು ಪ್ರತಿಜ್ಞೆ ಮಾಡುತ್ತೇವೆ.
ನಿಂತು ಪ್ರತಿಜ್ಞೆ ಮಾಡುತ್ತೇವೆ.
ಜೈ ಹಿಂದ್, ಜೈ ಕರ್ನಾಟಕ.